ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಉದ್ದಿನಬೇಳೆ ಮತ್ತು ಅಕ್ಕಿ ಇಲ್ಲಾರದೆ idli recipe ಹೇಳ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಅಟ್ಕ ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ನೋಡಿ, ನಾನು ಎರಡು ಸಲ ತೊಳ್ಕೊಂಡಿದ್ದೀನಿ. ಪ್ಲೇಟ್ ಮುಚ್ಕೊಂಡು ನಾನು ಒಂದು ಗಂಟೆ ರೆಸ್ಟ್ ಕೊಟ್ಟಿದ್ದೀನಿ. ನೋಡಿ, ನಾನು ಇಲ್ಲಿ ಮತ್ತೊಂದು ಒಂದು ಪಾತ್ರೆ ತಗೊಂಡು ಅದಕ್ಕೆ ಎರಡು ವಾಟ್ಕ ನಾನು ರವೆ ಹಾಕ್ಕೊಂಡಿದ್ದೀನಿ. ರವೆ ಏನಿದೆಯಲ್ಲ ಸ್ವಲ್ಪ ದಪ್ಪಾಗಿರಬೇಕು. ನೀರು ಹಾಕ್ಕೊಂಡು ಇದಕ್ಕೂ ನಾನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನೀರು ತಕ್ಕೊಂಡಿದ್ದೀನಿ. ತೊಳ್ಕೊಂಡ್ರೆ ಚೆನ್ನಾಗಿ ಬೆಳ್ಳಗಾಗಿ ಇಡ್ಲಿ ಬರುತ್ತೆ, ಅದಕ್ಕೆ ತೊಳ್ಕೊಬೇಕು. ನೋಡಿ, ಮತ್ತೆ ನೀರು ಹಾಕ್ಕೊಂಡು ನಾನು ಇದಕ್ಕೆ ಪ್ಲೇಟ್ ಮುಚ್ಕೊಂಡು ಒಂದು ಗಂಟೆ ರೆಸ್ಟ್ ಕೊಟ್ಟಿದ್ದೀನಿ. ನೀವು ಜಲ್ದಿ ಬೇಕಂದರೆ ಅರ್ಧ ಗಂಟೆನೂ ರೆಸ್ಟ್ ಕೊಡ್ಬೋದು. ನೋಡಿ, ಈ ರೀತಿ ನೀರು ಮೇಗೆ ಬಂದಿದೆಯಲ್ಲ, ಇದನ್ನು ನಾನು ತಕ್ಕೊಂಡಿದ್ದೀನಿ. ತಕ್ಕೊಂಡು ನಾನು ಇದು ಸೈಡ್ ಇಟ್ಕೊಂಡಿದ್ದೀನಿ. ನೋಡಿ, ನಾವು ಇದು ಅವಲಕ್ಕಿ ಇದೆಯಲ್ಲ ಮಿಕ್ಸರ್ ಜಾರ್ ಒಳಗೆ ಹಾಕ್ಕೊಂಡು ನಾವು ಸಣ್ಣ ಮಾಡ್ಕೋಣ. ಅರ್ಧ ವಟ್ಕ ನಾನು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಇದು ನಾನು ತುರ್ಕೊಂಡು ತೊಗೊಂಡಿದ್ದೀನಿ. ಅರ್ಧ ವಾಟ್ಕ ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಏನಿದೆಯಲ್ಲ ಜಾಸ್ತಿ, ಇದು ಸ್ವಲ್ಪ ಹುಳಿ ಇದೆ, ನಾನು ಅದಕ್ಕೆ ಅರ್ಧ ವಾಟ್ಕ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಪ್ಪಗಾಗಿದ್ದರೆ ನೀವು ಒಂದು ವಾಟ್ಕನೂ ಯೂಸ್ ಮಾಡ್ಬೋದು. ಲೀಡ್ ಮುಚ್ಕೊಂಡು ನಾನು ಈ ರೀತಿ ಸಣ್ಣ ಮಾಡ್ಕೊಂಡಿದ್ದೀನಿ. ನೀರು ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡು ನೀವು ಸಣ್ಣ ಮಾಡಿಕೊಡಿ. ನೋಡಿ, ಇದು ರವೆ ಇದೆಲ್ಲ ಚೆನ್ನಾಗಿ ನೆಂದಿದೆ. ನೋಡಿ, ಈ ರೀತಿ ನೀರು ಇರುತ್ತೆಲ್ಲ, ಇದ್ರೊಳಗೆ ಈ ರೀತಿ ಸ್ವಲ್ಪ ಹಿಂಡ್ಕೋಬೇಕು. ನೋಡಿ, ಈ ರೀತಿ ನಾನು ಹಿಂಡ್ಕೊಂಡು ಒಂದು ಪಾತ್ರೆದೊಳಗೆ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಎಲ್ಲ ಹಿಂಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಒಂದು ದೊಡ್ಡ ಪಾತ್ರೆಯೊಳಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನಾವು ಅವಲಕ್ಕಿ ಸಣ್ಣ ಮಾಡ್ಕೊಂಡಿದ್ದೇವಲ್ಲ, ಅದು ಹಾಕ್ಕೊಂಡಿದ್ದೀನಿ.
ಇದು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದಕ್ಕೆ ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಗಟ್ಟಿಯಾಗಿರಬೇಕು. ನೋಡಿ, ಈ ರೀತಿ ಆಗಬೇಕು. ಜಾಸ್ತಿ ಗಟ್ಟಿದ್ದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೋಡಿ, ಈ ಥರ ಬೆಟರ್ ಆಗಬೇಕು. ನೋಡಿ, ನಾನು ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ. ಸ್ವಲ್ಪ ನಾನು ಎಣ್ಣೆ ಹಚ್ಕೊಂಡಿದ್ದೀನಿ. ಎಣ್ಣೆ ಹಚ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇಡ್ಲಿ ಬ್ಯಾಟರ್ ಹಾಕ್ಕೊಂಡಿದ್ದೀನಿ.
ಇಡ್ಲಿ ಮಾಡ್ಕೊಂಬಂದ ನೀವು ಸ್ವಲ್ಪ ಇನೋ ಇಲ್ಲಾಂದ್ರೆ ಸೋಡಾನು ಯೂಸ್ ಮಾಡ್ಬೋದು.
ನೋಡಿ, ರವಾ ಪೋಹ ಇರುತ್ತೆ ಅಲ್ಲ, ಇದು ಇದರಲ್ಲೇ ಮಾಡಿಕೊಂಡ್ರೆ ಜಲ್ದಿ ಝಟ್ಪಟ್ ರೆಡಿ ಆಗುತ್ತೆ. ನೋಡಿ, ಇಡ್ಲಿ ಪಾತ್ರೆ ಒಳಗೆ ಮೊದಲೇ ನೀರು ಹಾಕ್ಕೊಂಡು ನಾನು ನೀರು ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ನೋಡಿ, ಇಡ್ಲಿ ಬ್ಯಾಟರ್ ಹಾಕ್ಕೊಂಡು ನಾನು ಈ ರೀತಿ ಪ್ಲೇಟ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಹನ್ನೆರಡು ನಿಮಿಷ ಇದು ಬಾಯ್ಲ್ ಮಾಡ್ಕೊತೀನಿ. ಹನ್ನೆರಡು ನಿಮಿಷ ಆದಿಂದೆ ನಾನು ಇಡ್ಲಿ ತಕ್ಕೊತೀನಿ. ನೋಡಿ, ಇಡ್ಲಿ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನೋಡಿ, ಇಡ್ಲಿ ಜಲ್ದಿ ಬೇಕಂದರೆ ನೀವು ಈ ರೀತಿ ರವೆ ಮತ್ತು ಅವಲಕ್ಕಿ ಹಾಕ್ಕೊಂಡು ನೀವು ಜಲ್ದಿ ಇಡ್ಲಿ ತಯಾರು ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.